ನಮಸ್ಕಾರ. ನೋಡಿ, ನಿಮ್ಮ ಒಂದು ಮನೆ ಪಾಯ ಹಾಕಿಸ್ತಿರ್ತೀರ, ನಿಮ್ಮದೊಂದು ಸೈಟು ಜಾಗ ಇರುತ್ತೆ, ಆ ಸೈಟ್ನಲ್ಲಿ ಮನೆ ಕಟ್ಟಿಸ್ಬೇಕು ಅಂತಿರ್ತೀರ. ಸೊ ಮನೆ ಕಟ್ಟಿಸೋ ಸಂದರ್ಭದಲ್ಲಿ ಯಾವುದೋ ಈ ಒಂದು ರಾಶಿಯವರಿಗೆ ನಿಧಿ ಸಿಗ ಅಂತ ಲಕ್ಷಣಗಳಿರುತ್ತೆ. ಅಥವಾ ಹೊಲದಲ್ಲಿ, ಜಮೀನಲ್ಲಿ ಒಂದು ಕೃಷಿ ಹೊಂಡ ಮಾಡ್ಕೊಬೇಕು ಅಂತ ಇರ್ತೀರೋ, ಏನೋ ಒಂದು ಸಂಪು ಟೈಪ್ ಏನೋ ಮಾಡ್ಕೊಬೇಕು ಅಂತ ಇರ್ತೀರ. ಮನೆ ತೆಗೆಯೋ ಸಂದರ್ಭದಲ್ಲಿ, ಮನೆ ಕಟ್ಟುವ ಸಂದರ್ಭದಲ್ಲಿ, ಹೊಲದಲ್ಲಿ ಕೃಷಿ ಹೊಂಡ ಮಾಡುವ ಸಂದರ್ಭದಲ್ಲಿ, ಹೊಲದಲ್ಲಿ ಏನೋ ಒಂದು ಬಾವಿ ತೆಗೆಸ್ಕೊಬೇಕು ಅಂತ ಇರ್ತೀರ. ಆ ಸಂದರ್ಭದಲ್ಲಿ ಸಡನ್ನಾಗಿ ನಿಧಿ ಸಿಗುವ ಲಕ್ಷಣಗಳು ಇರುತ್ತೆ. ಮತ್ತು ಸಡನ್ನಾಗಿ ಒಂದು 20 ಕೋಟಿ ಲಾಟ್ರಿ, ಸಡನ್ನಾಗಿ ಅಚಾನಕ್ಕಾಗಿ 25 ಕೋಟಿ ಲಾಟ್ರಿ ಗೆಲ್ಲುವ ರಾಶಿ ಅಚಾನಕ್ಕಾಗಿ. ಈ ನೋಡಿ, ಇವೆಲ್ಲ ಏನು ಅಂತಂದರೆ ಇದೆಲ್ಲ ಅದೃಷ್ಟ ಇರಬೇಕಷ್ಟೇ, ಪರಮಾತ್ಮನ ಒಂದು ಕಣ್ಣು ಬಿಡಬೇಕು ಅಷ್ಟೇ. ಒಂದು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಅದಕ್ಕಿಂತ ಮುಂಚೆ ಕಷ್ಟಪಟ್ಟು ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಎಕ್ಸಾಮ್ಸುಗಳಲ್ಲೆಲ್ಲ ಒಳ್ಳೊಳ್ಳೆ ಪರ್ಸೆಂಟೇಜ್ ತೆಗೆದು ಒಳ್ಳೊಳ್ಳೆ ನೌಕರಿ ಕೆಲಸ, ಪ್ರೈವೇಟ್ ಆಗ್ಬೋದು, ಖಾಸಗಿ ಆಗ್ಬೋದು, ಗೌರ್ಮೆಂಟ್ ಜಾಬ್ ಆಗ್ಬೋದು, ಒಳ್ಳೊಳ್ಳೆ ವ್ಯಾಪಾರ ಬಿಸ್ನೆಸ್ ಮಾಡೋ ಅಂತೆ ಮನುಷ್ಯ ಮಾಡಬೇಕು. ಒಂದು ಇದೆಲ್ಲ ಅದೃಷ್ಟ ಅಷ್ಟೇ, ಭಗವಂತನ ಆಶೀರ್ವಾದ ಇರಬೇಕು. ಹಿಂದಿನ ಜನ್ಮದ ಪೂರ್ವ ಪುಣ್ಯದ ಒಂದು ಫಲ ಹೊತ್ಕೊಂಬಂದಿರಬೇಕು. ತಂದೆ ತಾಯಿ ಆಶೀರ್ವಾದ, ಅಜ್ಜ ಅಜ್ಜಿಗಳ ಆಶೀರ್ವಾದ, ತಾತ ಮುತ್ತಜ್ಜಿಗಳ, ಮುತ್ತಜ್ಜ ಮುತ್ತಜ್ಜಿಗಳ ಆಶೀರ್ವಾದ ಇರಬೇಕು. ನಿಮ್ಮ ಒಂದು ಶ್ರಮಕ್ಕೆ ಭಗವಂತ ಕಣ್ಬಿಡಬೇಕು. ಕಷ್ಟಪಟ್ಟರಿಗೆ ಅದು ಬೆಲೆ ಗೌರವ ಭಗವಂತ ಕೊಡಬೇಕು. ಯಾವ ಜ್ಯೋತಿಷಿಗಳು ಕೊಡಲ್ಲ, ಯಾರು ಪವಾಡ ಪುರುಷರು ಕೊಡಲ್ಲ ನಿಮಗೆ. ಇದನ್ನೆಲ್ಲ ಕೊಡೋದು ಭಗವಂತ ಮಾತ್ರ ಅಷ್ಟೇ. ಭಗವಂತ ಕಣ್ಬಿಟ್ಟಲ್ಲಿ ಮಾತ್ರ, ಅರ್ಥ ಮಾಡ್ಕೊಳ್ಳಿ. ಈ ಎಸ್ಪೆಷಲಿ ಈ ಪೃಥ್ವಿ ತತ್ವ ರಾಶಿಯವರು ಅಂತೀವಿ, ಪೃಥ್ವಿ ತತ್ವ ರಾಶಿಯವರು ಮತ್ತು ಈ ಜಲತತ್ವ ರಾಶಿಯವರು ಅಂತ ಹೇಳ್ತೀವಿ, ಈ ಮತ್ತು ಅಗ್ನಿ ತತ್ವ ರಾಶಿಯವರು ಅಂತೀವಿ. ಈ ಪೃಥ್ವಿ ತತ್ವ ರಾಶಿಯವರು ಯಾರ್ಯಾರಪ್ಪ ಅಂತಂದರೆ ಈ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ಈ ಜಲತತ್ವ ರಾಶಿಯವರು ಯಾರ್ಯಾರಪ್ಪ ಅಂದರೆ ಈ ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ. ಈ ಅಗ್ನಿತತ್ವ ರಾಶಿಯವರು ಯಾರ್ಯಾರಪ್ಪ ಅಂತಂದರೆ ಈ ಮೇಷರಾಶಿ ಮತ್ತು ಧನಸ್ಸು ರಾಶಿ. ಈ ಒಂದು ಇವರಿಗೆಲ್ಲ ಒಂದು ರಿಲೇಟೆಡ್ಸ್ ಭಗವಂತನ ಕೃಪೆ ಆಶೀರ್ವಾದ ಖಂಡಿತವಾಗ್ಲೂ ಇದ್ದಲ್ಲಿ ಒಂದು ಹೊಲಗಳಲ್ಲಿ, ಜಮೀನುಗಳಲ್ಲಿ, ಇದರಲ್ಲಿ ಆ ಭಗವಂತ ಆ ಒಂದು ಅದೃಷ್ಟ ಆಶೀರ್ವಾದ ಅನ್ನೋದೊಂದಿದ್ದರೆ ಸಿಗ್ತತೆ.
ಈ ಒಂದು 20 ಕೋಟಿ, 25 ಕೋಟಿ ಲಾಟ್ರಿಗಳು, 100 ಕೋಟಿ, 250 ಕೋಟಿ, ಆ ಥರ ಆ ಭಗವಂತನ ಆಶೀರ್ವಾದ ಇದೆಲ್ಲ ಈ ಹೆಚ್ಚಾಗಿ ಈ ರಾಶಿಯವರ ಮೇಲೆ ಇದ್ದಾಗ, ಯಾಕೆಂದರೆ ನೂರಾರು ಕೋಟಿ ಜನ ಇರ್ತಾರೆ, ನೂರಾರು ಕೋಟಿ ಜನ, ನೂರಾರು ಕೋಟಿ ಜನ. ಅದರಲ್ಲಿ ಭಗವಂತ ಕಣ್ಬಿಡೋದು ಯಾರಿಗೋ ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಬಿಡ್ತಾನೆ. ಅದು ಎಸ್ಪೆಷಲಿ ಈ ಪುಣ್ಯ ಮಾಡಿದ ರಾಶಿಗಳು ಅಂತೀವಿ. ಎಲ್ಲ ರಾಶಿಗಳು ಪುಣ್ಯ ಮಾಡಿರ್ತವೆ, ಎಲ್ಲ ರಾಶಿಗಳು ಪಾಪಗಳು ಮಾಡಿರ್ತಾರೆ. ಅವರವರ ಒಂದು ಪ್ರಾರಬ್ಧ ಕರ್ಮ, ಆಗಮ ಕರ್ಮ, ಸಂಚಿತ ಕರ್ಮಗಳು ಅಂತ ಹೇಳ್ತೀವಿ. ಕರ್ಮ, ವಿಧಿ ಕರ್ಮ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಹುಟ್ಟಿದ್ದೀವಿ ಭೂಮಿ ಮೇಲೆ, ಒಂದಿನ ಎಲ್ಲರೂ ಹೋಗೇ ಹೋಗ್ತೀವಿ. ಇರುವಾಗ ಭೂಮಿ ಮೇಲೆ ಚೆನ್ನಾಗಿ ಮನುಷ್ಯ ಬದುಕಬೇಕು. ಈ ಒಂದೊಂದು ಈ ವಿಚಾರಗಳೆಲ್ಲೆಲ್ಲ ಯಾವ ಜ್ಯೋತಿಷಿಗಳು ಯಾರೂ ಹೇಳೋಕ್ಕಾಗಲ್ಲ. ನಿನಗೆ ಇಂಥ ದಿನನೇ, ಇಂಥ ವಾರನೇ, ಇಂಥ ತಿಂಗಳೇ, ಇಂಥ ವರ್ಷನೇ ಕೋಟಿಗಟ್ಟಲೆ ಲಾಟ್ರಿ ಹೊಡೀತತೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಇಂಥ ರಾಶಿಗೆ ಇವತ್ತೇ ಹೊಡಿತತೆ, ನಾಳೆನೇ ಹೊಡಿತತೆ, ಇಂಥ ತಿಂಗಳೇ ಹೊಡಿತತೆ ಅಂತ ಹೇಳೋಕ್ಕಾಗಲ್ಲ. ಇವ್ರಿಗೇನಿದೆ ಸಿಕ್ಬಿಡುತ್ತೆ ಹೇಳೋಕ್ಕಾಗಲ್ಲ. ಇವೆಲ್ಲ ಆಶೀರ್ವಾದ, ಭಗವಂತನ ಆಶೀರ್ವಾದ ಇದ್ದರೆ ಮಾತ್ರ. ಮತ್ತು ಇವೆಲ್ಲ ನಿಧಿ ಅವೆಲ್ಲ ಸಿಕ್ಕರೆ ಅವೆಲ್ಲ ಸರ್ಕಾರಕ್ಕೆ ಹೋಗಬೇಕು. ಯಾವುದೇ ಎಲ್ಲೇ ಸಿಕ್ಕರೂ ಅದೆಲ್ಲ ಸರ್ಕಾರಕ್ಕೆ ಕೊಡಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.